Guys, welcome back to my channel Happy Vibes. ಈ ವಿಡಿಯೋದಲ್ಲಿ ನಾನು ನಿಮಗೆ ಸಾಫ್ಟ್ ಆ್ಯಂಡ್ ಸ್ಮೂತ್ ಹಾಗೆ ಉಬ್ಬುವಂಥ ಪೂರಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಅದಕ್ಕೆ ಕಾಂಬಿನೇಷನ್ ಆಗಿ ಆಲೂಗಡ್ಡೆ ಪಲ್ಯ ಮಾಡೋದು ಹೇಗೆ ಅಂತಲೂ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ಒಂದು ಬೇಸನ್ಗೆ 3 ಕಪ್ಪು ನಾನು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಇದಕ್ಕೆ ಯಾವುದೇ ರೀತಿ ಸೂಜಿ ರವೆ ಆಗಿರ್ಬೋದು, ಸಣ್ಣ ರವೆ ಆಗಿರ್ಬೋದು, ಅಥವಾ ಚಿರೋಟಿ ರವೆ ಆಗಿರ್ಬೋದು, ಯಾವುದನ್ನು ಹಾಕಿಲ್ಲ. ಹಾಗೆ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಹಿಟ್ಟನ್ನು ಫಸ್ಟ್ ಕ್ಲೀನಾಗಿ ಕಲಿಸ್ಕೊಳ್ಳಿ. ಆಮೇಲೆ ನಿಮಗೆ ಹದ ಬರೋ ಥರ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಹಿಟ್ಟನ್ನ ಚೆನ್ನಾಗಿ ಕಲಿಸ್ತಾ ಹೋಗಿ. ಗಟ್ಟಿಯಾಗಿ ಹಿಟ್ಟನ್ನ ಕಲಿಸ್ಕೋಬೇಡಿ, ಸ್ವಲ್ಪ ಸಾಫ್ಟಾಗಿ ನಿಮಗೆ ಉದ್ದಕ್ಕೂ ಈಸಿ ಆಗಬೇಕು ಆ ಥರ ಹಿಟ್ಟನ್ನ ಕಲಿಸ್ಕೊಳ್ಳಿ. ಹಿಟ್ಟೆಲ್ಲ ಕಲಸಾದ್ಮೇಲೆ ಅದಕ್ಕೆ 1 ಸ್ಪೂನಷ್ಟು ಕೈಗೆ ಎಣ್ಣೆ ಸವರಿಬಿಟ್ಟು ಹಿಟ್ಟಿಗೆ ಸುತ್ತ ಸವರಿ ಒಂದು ಪ್ಲೇಟ್ನ ಮುಚ್ಚಿಡಿ ಒಂದು 20 ನಿಮಿಷ. ಹಿಟ್ಟು ಚೆನ್ನಾಗಿ ನೆನೆಯೋ ಅಷ್ಟರಲ್ಲಿ ಆಲೂಗಡ್ಡೆನ ಬೇಯಿಸ್ಕೊಂಬಿಡೋಣ. ಈಗ ನಾನು ಒಂದು ಕುಕ್ಕರಲ್ಲಿ 4ರಿಂದ 5 ಆಲೂಗಡ್ಡೆನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಅದು ಬೇಯೋ ಅಷ್ಟರಲ್ಲಿ ಆಲೂಗಡ್ಡೆ ಏನು ಒಗ್ಗರಣೆ ಬೇಕೋ ಅದನ್ನು ರೆಡಿ ಮಾಡ್ಕೊಳ್ಳೋಣ. 3ರಿಂದ 4 ವಿಷಲ್ ಮಾಡಿದರೆ ಸಾಕು, ಆಲೂಗಡ್ಡೆ ಚೆನ್ನಾಗಿ ಬೇಯುತ್ತೆ. ಇವಾಗ ಒಂದು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಅದನ್ನು ಉದ್ದುದ್ದಕ್ಕೆ 2 ಭಾಗ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಹಾಗೆ ಅರ್ಧ ಟೊಮೊಟೊನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಇವಾಗ ಆಲೂಗಡ್ಡೆ ಚೆನ್ನಾಗಿ ಬೆಂದಿದೆ. ಇವಾಗ ಆಲೂಗಡ್ಡೆಯಲ್ಲಿರೋ ಹಾಟ್ ವಾಟರ್ನ ತೆಗೆದುಬಿಟ್ಟು ಅದಕ್ಕೆ ಕೋಲ್ಡ್ ವಾಟರ್ನ ಮಿಕ್ಸ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಆಲೂಗಡ್ಡೆ ಸಿಪ್ಪೆ ಬಿಡಿಸುವಾಗ ಆಲೂಗಡ್ಡೆ ಅಷ್ಟೊಂದು ನಮಗೆ ಕೈಗೆ ಬಿಸಿ ಆಗೋದಿಲ್ಲ. ನೆಕ್ಸ್ಟು ಸಿಪ್ಪೆ ಎಲ್ಲ ರಿಮೂವ್ ಮಾಡಾದಮೇಲೆ ಒಂದು ಫೋರ್ಕ್ನ ತೊಗೊಂಡ್ಬಿಟ್ಟು ಸಣ್ಣದಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಟಾಣಿ ಕಾಳನ್ನ ನಾನು ಮೊಳಕೆ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ಬಟಾಣಿ ಕಾಳು ಮೊಳಕೆ ಮಾಡ್ಕೊಂಡು ಹಾಕ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟ್ ಬರುತ್ತೆ ಪಲ್ಯ. ಇವಾಗ ಆಲೂಗಡ್ಡೆ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಂಬಿಡೋಣ. ಒಂದು ಪಾತ್ರೆಗೆ ನಾನು 2 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಆಯಿಲು ಎಲ್ಲ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಹಾಕಿಬಿಟ್ಟು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಅದನ್ನ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟು ಹೆಚ್ಚಿಟ್ಕೊಂಡಿರೋ ಮೆಣಸಿನ್ಕಾಯಿ ಹಾಗೆ ಈರುಳ್ಳಿ, ಟೊಮೊಟೊನ ಹಾಕಿಬಿಟ್ಟು ಎಣ್ಣೆಲಿ ಚೆನ್ನಾಗಿ ಅದನ್ನು ಬಾಡಿಸ್ಕೊಳ್ಳಿ. ತರಕಾರಿನ ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಕೊಂಡ್ಮೇಲೆ ಅದಕ್ಕೆ ನಾನು ಹಾಫ್ ಟೇಬಲ್ ಸ್ಪೂನ್ ಅರಿಶಿನ ಹಾಕ್ಕೊಂಡಿದ್ದೀನಿ.
ಆಮೇಲೆ ಬೇಯಿಸ್ಕೊಂಡಿರೋ ಆಲೂಗಡ್ಡೆ ಹಾಗೆ ಬಟಾಣಿ ಕಾಳನ್ನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ನೀರನ್ನ ಹಾಕ್ಕೊಳ್ಳಿ, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ ಎಲ್ಲ ಡ್ರೈ ಇರೋದ್ರಿಂದ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 2 ನಿಮಿಷ ಪ್ಲೇಟ್ನ ಮುಚ್ಚಿಡಿ. ಆವಾಗ ಸ್ಟೀಮ್ಗೆ ಚೆನ್ನಾಗಿ ಪಲ್ಯ ಬೇಯುತ್ತೆ, ಹಾಗೆ ಟೇಸ್ಟಿ ಕೂಡ ಆಗುತ್ತೆ. ಇವಾಗ ಆಲೂಗಡ್ಡೆ ಪಲ್ಯ ಕೂಡ ರೆಡಿ ಆಯಿತು. ನೆಕ್ಸ್ಟು ಪೂರಿ ಮಾಡಲಿಕ್ಕೆ ನಾನು ಒಂದು ಬಾಣಲಿಗೆ ಒಂದು ಅರ್ಧ ಲೀಟ್ರಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ತುಂಬ ಚೆನ್ನಾಗಿ ಕಾಯಬೇಕು. ನೆಕ್ಸ್ಟು ಎಣ್ಣೆ ಕಾಯೋ ಅಷ್ಟರಲ್ಲಿ ನಾವು ಪೂರಿಗೆ ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿ ಕೂಡ ರೆಡಿ ಮಾಡ್ಕೊಂಬಿಡೋಣ. ಒಂದು ಜಾರ್ಗೆ 1 ಕಪ್ಪು ಕೊಬ್ಬರಿ, 1 ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಹಾಗೆ 2ರಿಂದ 3 ಜವಾರಿ ಬೆಳ್ಳುಳ್ಳಿ, ಒಂದು ಅರ್ಧ ಕಪ್ಪಷ್ಟು ಕಡಲೆನ ಹಾಕ್ಕೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡ್ಬಿಟ್ಟು ಚಟ್ನಿನ ಗ್ರೈಂಡ್ ಮಾಡ್ಕೊಂಬಿಡೋಣ. ಕಾಯಿ ಚಟ್ನಿ ಕೂಡ ರೆಡಿ ಆಯಿತು. ಇವಾಗ ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ನಿಮಗೆ ಎಣ್ಣೆ ಚೆನ್ನಾಗಿ ಕಾದಿದೆ ಅಂತ ಗೊತ್ತಾಗಬೇಕು ಅಂದರೆ ಒಂದು ಸ್ವಲ್ಪ ಸಾಸಿವೆ ಕಾಳಷ್ಟು ಹಿಟ್ಟನ್ನ ತೊಗೊಂಡ್ಬಿಟ್ಟು ಎಣ್ಣೆಲಿ ಬಿಟ್ಟು ನೋಡಿ. ಅದು ಎಣ್ಣೆಲಿ ಬಿಟ್ಟ ತಕ್ಷಣವೇ ಮೇಲ್ಗಡೆ ಬಂದುಬಿಡಬೇಕು ಕುದೀತಾ, ಆವಾಗ ಎಣ್ಣೆ ಚೆನ್ನಾಗಿ ಕಾದಿದೆ ಅಂತ. ನೆಕ್ಸ್ಟು ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. ಈಗ ಸ್ವಲ್ಪ ಹಿಟ್ಟನ್ನ ತೊಗೊಂಡ್ಬಿಟ್ಟು ನಾನು ಕೈಯಲ್ಲೇ ಉಂಡೆ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಎಣ್ಣೆನ ಲಟ್ಟಣಿಗೆಗೆ ಹಚ್ಕೊಂಡಿದ್ದೀನಿ. ಹಾಗೆ ಮಣೆಗೂ ಕೂಡ ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ, ಹಿಟ್ಟು ಮಣೆಗೆ ಹತ್ಕೋಬಾರ್ದು ಅಂತ. ನೀವು ಬೇಕಿದ್ದರೆ ಸ್ವಲ್ಪ ಪೌಡರ್ ಹಿಟ್ಟನ್ನ ಕೂಡ ಹಚ್ಕೊಂಡು ಮಾಡ್ಬೋದು. ನಾನಿಲ್ಲಿ ಪೌಡರ್ ಹಿಟ್ಟನ್ನ ತೊಗೊಂಡಿಲ್ಲ. ಪೌಡರ್ ಹಿಟ್ಟು ತೊಗೊಂಡು ಹಿಟ್ಟನ್ನ ಉದ್ಕೊಂಡು ಪೂರಿ ಮಾಡೋದ್ರಿಂದ ಎಣ್ಣೆ ಎಲ್ಲ ಹಾಳಾಗಿಬಿಡುತ್ತೆ, ಹಾಗೆ ಹಿಟ್ಟೆಲ್ಲ ಒಂಥರ ಎಣ್ಣೆಯಲ್ಲಿ ಸುಟ್ಟಂಗೆ ಆಗಿಬಿಡುತ್ತೆ. ಇವಾಗ ನೀವು ಲಟ್ಟಣಿಗೆಯಿಂದ ಹಿಟ್ಟನ್ನ ಉದ್ದುವಾಗ ನಿಧಾನಕ್ಕೆ ಉದ್ಕೊಳ್ಳಿ, ತುಂಬ ಪ್ರೆಸ್ ಮಾಡಿ ಉದ್ದಕ್ಕೆ ಹೋಗಬೇಡಿ. ಇವಾಗ ನೀವು ನೋಡ್ಬೋದು ಎಣ್ಣೆ ಸಮ ಕಾದಿದೆ. ಇವಾಗ ನೆಕ್ಸ್ಟು ಉದ್ದಿರೋ ಹಿಟ್ಟನ್ನ ಎಣ್ಣೆಲಿ ಬಿಡೋಣ. ಯಾವ ಥರ ಪೂರಿ ಎಷ್ಟು ಚೆನ್ನಾಗಿ ಉಬ್ಬುತ್ತೆ ಅಂತ. ನಾ ಇದಕ್ಕೆ ಯಾವುದೇ ರೀತಿ ಸೋಡಾ ಪುಡಿನೂ ಹಾಕಿಲ್ಲ, ಹಾಗೆ ಯಾವುದೇ ರೀತಿ ರವೆ ಆಗಿರ್ಬೋದು ಅದನ್ನು ಹಾಕಿಲ್ಲ. ಎಷ್ಟು ಚೆನ್ನಾಗಿ ಪೂರಿ ಉಬ್ತಾ ಇದೆ ನೋಡಿ. ಇದರಲ್ಲಿ ಮೇನ್ ಏನಂದರೆ ಹಿಟ್ಟು ಚೆನ್ನಾಗಿ ನೆನಿಬೇಕು. ಹಾಗೆ ನೀವು ಹಿಟ್ಟು ಉದ್ದುವಾಗ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಂಡು ಉದ್ತಿರಲ್ಲ, ಅದೇ ತುಂಬಾ ಇಂಪಾರ್ಟೆಂಟ್ ಇದರಲ್ಲಿ. ಇವಾಗ ಸಾಫ್ಟ್ ಆ್ಯಂಡ್ ಸ್ಮೂತಾಗಿ ಹಾಗೆ ಉಬ್ಬಿರೋ ಪೂರಿ ಕೂಡ ರೆಡಿ ಆಯಿತು. ನೆಕ್ಸ್ಟು ಪೂರಿ ಮಾಡ್ತಾ ಮಾಡ್ತಾ ನಾನು ನಿಮಗೆ ಒಂದು ಸ್ಮಾಲ್ ಸ್ಟೋರಿನ ಹೇಳ್ತೀನಿ. ಜಸ್ಟ್ ಇದು ಕಾಮಿಡಿ ಅಂತ ತಗೊಳ್ಳಿ. ಒಂದು ರೋಡಲ್ಲಿ ಇಬ್ಬರು ಗಂಡ ಹೆಂಡತಿ ರೋಡಲ್ಲಿ ನಡ್ಕೊಂಡು ಬರ್ತಾ ಇದ್ರಂತೆ. ಆವಾಗ ರೋಡ್ ಸೈಡಲ್ಲಿ ಪೂರಿ ಮಾಡ್ತಾ ಇರೋದನ್ನು ನೋಡಿದ್ರಂತೆ ಹೋಟ್ಲಲ್ಲಿ. ಆವಾಗ ಹೆಂಡತಿ ಅಲ್ಲಂತೆ, ನೋಡ್ರಿ ಎಷ್ಟು ಚೆನ್ನಾಗಿ ಅವರು ಪೂರಿ ಮಾಡ್ತಾ ಇದ್ದಾರೆ ಅಂತ. ಆವಾಗ ಗಂಡ ಅಂದಂತೆ, ಸರಿ ಬಾ ಮನೆಗೆ ಹೋಗ್ಬಿಟ್ಟು ನಾವು ಕೂಡ ಪೂರಿ ಮಾಡೋಣ ಅಂತ. ಮನೆಗೆ ಹೋಗಿ ಪೂರಿ ಮಾಡೋಕ್ಕೆ ಹಿಟ್ಟನ್ನ ಚೆನ್ನಾಗಿ ಕಲಸಿಟ್ಬಿಟ್ಟು ಒಲೆ ಎಲ್ಲ ರೆಡಿ ಮಾಡಿ ಎಣ್ಣೆ ಕೂಡ ಕಾಯಲಿಕ್ಕೆ ಇಟ್ರಂತೆ.
ಈಗ ಕಟ್ಟಿಗೆ ಕಟ್ಕೊಂಬಂದು ಒಲೆಗೆ ಇಟ್ಟು ಕಟ್ಟಿಗೆಯಿಂದ ಒಲೆ ಹಚ್ಚಿದ್ರಂತೆ. ನೆಕ್ಸ್ಟು ಎಷ್ಟು ಪೂರಿ ಮಾಡಿದ್ರೂ ಯಾವ ಪೂರಿನೂ ಉಬ್ತಾನೇ ಇರಲಿಲ್ಲ. ಆಗಾಗ ಹೆಂಡತಿ ಅಂದ್ಲಂತೆ, ಹೋಗ್ಬಿಟ್ಟು ನೋಡ್ಕೊಂಬನ್ನಿ ಅವ್ನು ಯಾವ ಥರ ಪೂರಿ ಮಾಡ್ತಿದ್ದಾನೆ ಅಂತ ಹೇಳಿ. ಆಗ ಗಂಡ ಮತ್ತೆ ಶಾಪ್ಗೆ ಹೋಗಿ ನೋಡ್ಕೊಂಬಂದಂತೆ. ಅಯ್ಯೋ, ಅವರು ಒಣ ಕಟ್ಟಿಗೆ ಇಟ್ಟಿದ್ದಾರೆ, ಹಸಿ ಕಟ್ಟಿಗೆ ಇಟ್ಟಿಲ್ಲ ಅಂತ ಹೇಳಿದಂತೆ. ಮತ್ತು ಅವರು ಒಣ ಕಟ್ಟಿಗೆ ತೊಗೊಂಬಂದ್ಬಿಟ್ಟು ಒಲೆ ಹಚ್ಚಿದ್ರಂತೆ. ಆದ್ರೂ ಪೂರಿ ಉಬ್ಬೋಕೆ ಆಗ್ತಾ ಇರಲಿಲ್ಲ. ಆಮೇಲೆ ಮತ್ತೆ ಹೋಗ್ರಿ ನೋಡ್ಕೊಂಬರ್ರಿ ಶಾಪಲ್ಲಿ, ಇವಾಗ ಅವನೇನು ಮಾಡಿದ್ದಾನೆ ಅಂತ ಹೆಂಡತಿ ಕಳಿಸಿದ್ಲಂತೆ. ಆಗ ಹೋದ್ನಂತೆ. ಅಯ್ಯೋ ಇಲ್ಲ, ಅವನು ಎಣ್ಣೆನ ತುಂಬ ಹಾಕಿದ್ದಾನೆ, ಅದಕ್ಕೆ ಅದು ಪೂರಿ ಉಬ್ತಾ ಇದೆ ಅಂತ ಹೇಳಿದ. ಆಮೇಲೆ ಹೆಂಡತಿ ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಲೆನ ಚೆನ್ನಾಗಿ ಹಚ್ಚಿಬಿಟ್ಟು ಇವಾಗ ಪೂರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಆದರೂ ಪೂರಿ ಉಬ್ತಾ ಇಲ್ಲ. ಮತ್ತೆ ಕಳಿಸಿದ್ಲಂತೆ ಗಂಡನ, ಹೋಗ್ರಿ ಮತ್ತೇನು ಮಾಡ್ಕೊಂಡೆ ನೋಡ್ಕೊಂಬರ್ರಿ ಅಂತ. ಆಗ ಗಂಡ ಹೇಳಿದ್ನಂತೆ, ಅಯ್ಯೋ ಅವನು ಪೂರಿ ಮಾಡೋಕ್ಕೆ ತಲೆ ಬೋಳ್ಸ್ಕೊಂಡಿದ್ದಾನೆ ಕಣೆ, ತಲೆ ಬೋಳ್ಸ್ಕೊಂಡು ಪೂರಿ ಮಾಡ್ತಾ ಇದ್ದಾನೆ ಅಂತ. ಓ ಹೌದಾ ಅಂದ್ಬಿಟ್ಟು ಹೆಂಡತಿ ಏನು ಮಾಡಿದ್ಲು, ಹೋಗ್ಬಿಟ್ಟು ತನ್ನ ತಲೆ ಮೇಲಿರೋ ಕೂದಲೆಲ್ಲ ತೆಗೆದ್ಬಿಟ್ಟು ಪೂರಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಆವಾಗ ಪೂರಿ ಚೆನ್ನಾಗಿ ಉಬ್ಬೋಕ್ಕೆ ಸ್ಟಾರ್ಟ್ ಆಯಿತು. ಆದರೆ ಅವ್ರಿಗೆ ಗೊತ್ತಿರಲಿಲ್ಲ ಪೂರಿ ಯಾಕೆ ಉಬ್ತಾ ಇದೆ ಅಂತ. ಅವ್ರು ಇಷ್ಟೆಲ್ಲ ಮಾಡೋ ಅಷ್ಟರಲ್ಲಿ ಎಣ್ಣೆ ತುಂಬ ಚೆನ್ನಾಗಿ ಕಾದಿತ್ತು, ಹಾಗಾಗಿ ಪೂರಿ ಉಬ್ಬೋಕ್ಕೆ ಸ್ಟಾರ್ಟ್ ಆಯಿತು. ಅವಳ ತಲೆಯಲ್ಲಿ ಕೂದಲು ತಕ್ಕೊಂಬಂದ್ಲು ಅಂತ ಹೇಳಿ ಪೂರಿ ಉಬ್ತಾ ಇಲ್ಲ. ಇಲ್ಲಿ ಮೇನ್ ಇಂಪಾರ್ಟೆಂಟು, ನಾವು ಎಣ್ಣೆನ ಎಷ್ಟು ಚೆನ್ನಾಗಿ ಕಾಯಿಸ್ತೀವೋ ಹಾಗೆ ಕಲಸಿಟ್ಟಿರೋ ಹಿಟ್ಟು ಎಷ್ಟು ಚೆನ್ನಾಗಿ ನೆನ್ಕೊಳ್ಳುತ್ತೋ ಅನ್ನೋದು ಮಾತ್ರ ಇಂಪಾರ್ಟೆಂಟ್ ಆಗಿರುತ್ತೆ. ಜಸ್ಟ್ ಜೋಕಿಗೋಸ್ಕರ ಈ ಸ್ಟೋರಿನ ಹೇಳಿದ್ದು. ಯಾವಾಗ ಪೂರಿ ಮಾಡಿದರೂ ನಮ್ಮ ಮನೇಲಿ ಈ ಸ್ಟೋರಿ ಹೇಳ್ತಾನೆ ಇರ್ತಾರೆ. ಹಾಗಾಗಿ ಈ ಸ್ಟೋರಿನ ನಿಮ್ಮ ಜೊತೆ ಕೂಡ ಶೇರ್ ಮಾಡಿಕೊಂಡೆ. ನಿಮ್ಮ ಜೊತೆ ಸ್ಟೋರಿ ಶೇರ್ ಮಾಡ್ತಾ ನಾನು ಕೂಡ ಎಲ್ಲ ಪೂರಿನೂ ಮಾಡಿ ಮುಗಿಸಿದೆ. ಇವಾಗ ಸಾಫ್ಟ್ ಆ್ಯಂಡ್ ಸ್ಮೂತಾಗಿ ಉಬ್ಬಿರೋ ಪೂರಿ ಕೂಡ ರೆಡಿ ಆಯಿತು. ಹಾಗೆ ರುಚಿಯಾದ ಆಲೂಗಡ್ಡೆ ಪಲ್ಯ ಹಾಗೆ ಕಾಯಿ ಚಟ್ನಿ ಕೂಡ ರೆಡಿಯಾಗಿದೆ. ಈ ರೆಸಿಪಿ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you so much.